ಧಾರವಾಡ ಜಿಲ್ಲೆ navalagunda ತಾಲೂಕಿನಲ್ಲಿ ಧರ್ಮಸ್ಥಳ ಗುಂಪಿನವ್ರದ್ದು ಭಾರಿ ಅತ್ಯಾಚಾರ ಆಗಿದೆ ಸರ್.
ಸರ್, ಇವಾಗ ನಾವು ಕಟ್ಲದ ಅಂದ್ರೆ 10 ವಾರ 12 ವಾರ ಆಯ್ತು ಸರ್ ಕಟ್ಟಲ್.
ಈ ಸುತ್ತಮುತ್ತ ಈ ಉತ್ತರ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಹರಳೆ ಮಾಡಿದಾರೆ.
ನಾವು ಕಂಪ್ಲೇಂಟ್ ಕೊಡ್ತೀವಿ ಏನನ ಅಂತಾರ ಸರ್.
ಅವ್ರ ಅಮ್ಮ ಅವ್ರು ಕೊಡ್ಲಿ ಅಮ್ಮ, ನೀವು ಕೊಡಿ ಅಂತ ಹೇಳಿದೇನಲ್ಲ, ಅವರದ್ದು ಬಿಡಿ, ನೀವು
ಹಾಂ ಹಾಂ ಸರ್.
ಬಹಳ ಒಳ್ಳೇದ್ ಮಾಡಿದ್ರಿ. ಇಲ್ಲ ಅಂದ್ರೆ ನಾವು ಮಕ್ಕಳು ಹೆಂಡ್ರು ಮಕ್ಕಳು ಸೇರಿ ವಿಷ ಸೇವಿಸ್ಬೇಕಂತ ಮಾಡಿದ್ವಿ ನೋಡಿ ಸರ್ ನಾವೀಗ.
ನೀವು ಅದನ್ನೇನು ವಿಶ್ವಸಿಸುವುದು ಏನು ಬೇಡ.
ಹಲೋ ಹಲೋ, ನಮಸ್ತೆ ಸರ್.
ಹಲೋ ನಮಸ್ತೆ.
ಸರ್, ನಾವು ಸಂಚಾರಿ ವಿಡಿಯೋದಾರಲ್ಲ
ಹೌದಾ? ಯಾವ ಊರಲ್ಲಿ?
ಸರ್, navalagunda ತಾಲೂಕ್ ಮೊರಬ್ ಅಂತ ಹೇಳಿ ವಿಲೇಜ್ ಸರ್ ಇದು.
ಯಾವ ಜಿಲ್ಲೆ?
ಧಾರವಾಡ ಜಿಲ್ಲೆ navalagunda ತಾಲೂಕ್ ವಿಲೇಜ್ ಅವರು.
ಹಾ ಹೇಳಿ ಸರ್, ನಿಮ್ಮ ಹೆಸರು ಅಂತ ಹೇಳಿ ಸರ್.
ಸರ್, ದಾದಾ ಕಲಂದರ್ ಅಂತ ಹೇಳಿ ಸರ್.
ದಾದಾ ಕಲಂದರ.
ಹೌದು ಸರ್. ಈ ಧರ್ಮಸ್ಥಳ ಗುಂಪಿನವ್ರದ್ದು ಭಾರಿ ಅತ್ಯಾಚಾರ ಆಗಿದೆ ಸರ್ ನಮ್ಮ ಮೇಲೆ.
ಹೌದಾ, ಏನ್ ಮಾಡಿದಾರೆ ಸರ್?
ಸರ್, ಮನೆಗ್ ಬರೋದು, ಹಿಂದಿಸಿ ಬೈಯೋದು, ಆಮೇಲೆ ನೀವು ಅಲ್ಲಿಗ್ ಬನ್ರಿ ಇಲ್ಲಿಗ್ ಬನ್ರಿ ಜನ ಕೊಡ್ಸೋದು, ಆಮ್ಯಾಗ ಬಂದು ತೊಂದ್ರೆ ಮಾಡ್ತಾ ಇದ್ದಾರೆ.
ಹಾ.
ಇವಾಗ ನವಲಗುಂದಕ್ ಬನ್ನಿ ಅಲ್ಲಿ ಬನ್ನಿ ಅಂತ SP ಅವರು ಆವಾಜ್ ಹಾಕೋದು, ನಿಂದಿಸ್ ನಿಂದಿಸ್ ಬೈಯೋದು, ಅದು ಆಯ್ತು ಇದು ಆಯ್ತು ಅಂತ ಏನೋ ಎಲ್ಲ.
ಹಾ. ಹಾ.
ನಮ್ ಮಗಳೊಬ್ಳು ಮ್ಯಾಗ ಸಾಲ ಇತ್ತು, ಅವ್ರಿಬ್ಬರ ಮೇಲೆ ಸಾಲ ಇತ್ತು, ಅವ್ರು ಮದುವೆ ಮಾಡ್ಕೊಟ್ಟಿದ್ವಿ.
ಹಾ.
ಅವ್ರನ್ನ ಅವ್ರ ಗಂಡನ್ ಮನೆಗ್ ಹೋಗಿ ಅಲ್ಲಿ ಸಾಲ ಕೇಳ್ತೀವಿ, ಇದನ್ ಮಾಡ್ತೀವಿ ಅದನ್ ಮಾಡ್ತೀವಿ ಅಂತ ನಮ್ಗ ದಾದಾಗಿರಿ ಮಾಡೋದು, ಭಯ ಹಾಕೋದು ಮಾಡ್ತಾ ಇದಾರೆ ಸರ್.
ಹಾ.
ಈ ತರ ಆಗಿ ಇವಾಗ ನಮ್ ಮೆಸೇಜ್ಗೆ ನಮ್ಗೆ navalagunda ಬರ್ಲೇಬೇಕು ನೀವು, SP ಹತ್ರ PO ಹತ್ರ ಹಂಗೆ ಹಿಂಗೆ ಅಂತ ಹೇಳಿ ನಮ್ಗೆ ರಿಕ್ ಆಗ್ತಾ ಇದಾರೆ ಸರ್.
ನೀವು ಎಲ್ಲಿಗೆ ಹೋಗ್ಬೇಡಿ, ನೀವು ಎಲ್ಲಿ ಹೋಗ್ಬೇಡಿ, ನೀವು ಹೇಳಿ ನಂಗೆ ಬ್ಯಾಂಕ್ಗೆ ಪಾಸ್ ಪುಸ್ತಕ ಕೊಡಿ, ಅದಕ್ಕೆ ಕಟ್ತೇವೆ ಅಂತ ಹೇಳಿ.
ಹಾ ಸರ್.
ನೀವು ವಿಡಿಯೋ ಮಾಡಿದ್ದೀರಾ ಮನೆಗೆ ಬಂದದಕ್ಕೆ?
ಬ್ಯಾಂಕಿನ ಇನ್ನೂ ಮಾಡಿಲ್ಲ ಸರ್. ಅದಕ್ಕೆ ನಿಮ್ ಕೂಡ ಮಾತಾಡಿ ವಿಡಿಯೋ ಮಾಡ್ಬೇಕಂತ ನಾ, ಯಾಕಂದ್ರೆ ನಿಮ್ ಕಾಂಟ್ಯಾಕ್ಟ್ ನಂಬರ್ ಸಿಗ್ತಾ ಇದ್ದಿಲ್ಲ ಸರ್ ನನ್ಗೆ.
ಅಲ್ಲ, ನೀವು ವಿಡಿಯೋ ಮಾಡ್ಬೇಕಿತ್ತಲ್ಲ ಅವ್ರು ಬಂದಾಗ.
ಹಾ, ಇವಾಗ ಮಾಡ್ತೀವಿ ಸರ್, ಇನ್ಮೇಲೆ ಬರ್ತಿರಲ್ಲ ಸರ್ ಈಗ?
ಇವತ್ತು ಬಂದಿದ್ದೀರಾ?
ಇಲ್ಲ ಸರ್, ಇವತ್ತು ಬೆಳೆ ನಿನ್ನೆ ಬಂದ್ ಹೋಗಿದ್ದಾರೆ ಸರ್. ಇವತ್ತು ಬೆಳಗ್ಗೆ ಈಗ ಹೊರಗೆ ಬಂದ್ ನಮ್ ಮೆಸೇಜ್ಗೆ ಹೇಳೋಗಿದ್ದಾರೆ ಸರ್.
ನೀವು ಹೋಗ್ಬೇಡಿ, ಅವ್ರ ಮನೆಗೆ ಬಂದ್ರೆ ನೀವು ವಿಡಿಯೋ ಮಾಡಿ.
ಹಾ, ಆಮೇಲೆ ಫೋನ್ ಅಲ್ಲಿ ಮಾತಾಡಿದ್ದಾರೆ, ಅವ್ರ ರೆಕಾರ್ಡಿಂಗ್ ಇದಾವೆ ಎಲ್ಲ ಕೊಡ್ತೀವಿ ಬಿಡ್ತೀವಿ ಸರ್.
ರೆಕಾರ್ಡಿಂಗ್ ಉಂಟಾ? ರೆಕಾರ್ಡಿಂಗ್ ಕಳ್ಸಿಕೊಡಿ.
ಹಾ, ರೆಕಾರ್ಡಿಂಗ್ ಇದಾವೆ ಸರ್.
ಏನೆಲ್ಲ ಬೈದಿದ್ದಾರದೆಲ್ಲ ರೆಕಾರ್ಡಿಂಗ್ ಉಂಟಲ್ಲ?
ಇಲ್ಲಿ ಅದನ್ನ ಪ್ಯಾನ್ ಬಂದ್ ಮಾಡು, ಮಾತಾಡ್ರಿ, ಇಲ್ಲಿ ಮಾತಾಡ್ತಾರ ಸರ್ ನಮ್.
ಹಾ ನಮಸ್ತೆ ಅಮ್ಮ, ಹೇಳಿ.
ಹಲೋ ಸರ್, ನಮಸ್ಕಾರ. ಸರ್, ನಾವು 9 ತಿಂಗಳಾಯ್ತು ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಆಗಾಕುಂತೇವ್ ಸರ್ ನಮ್ಗ. ಯಾಕಂದ್ರೆ ನಾವು ನಮ್ಮ ಮನ್ಯಾಗ ಎಲ್ಲಾರ ಮೇಲೆ ನಾವು ಸಾಲ ತಕೊಂಡಿದ್ವಿ ಸರ್ ಸಂಘದಾಗ.
ಹಾ.
ಇಷ್ಟ ದಿನ ಕಟ್ಕೊಂತಾನೆ ಬಂದಿದೀವಿ ಸರ್ ನಾವು.
ಹಾ.
ಈ ಪ್ರಾಬ್ಲಮ್ ಆಗಿದ್ದಕ್ಕ ನಾವು ಅವಾಗ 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 ಯಾವಾಗ ನಿಂತೈತ್ ಅವಾಗ ಅವಾಗ ಅಟ್ಟ ಕಟ್ಕೊಂತ ಬಂದಿದ್ವಿ. ಆದ್ರೂ ಮನಿ ಮುಂದ್ ಬಂದ್ ಬಾಳ ಟಾರ್ಚರ್ ಕೊಡ್ತಾರ ಸರ್ ಅವ್ರು.
ದಿವಸ ಆಯ್ತು ಕಟ್ಟದೆ, ಹಣ ಕಟ್ಟದೆ?
ಸರ್, ಇವಾಗ ನಾವು ಕಟ್ಲದ ಅಂದ್ರೆ 10 ವಾರ 12 ವಾರ ಆಯ್ತು ಸರ್ ಕಟ್ಟಲ್ಲ ಇನ್ನ.
12 ವಾರ ಆಯ್ತಾ?
ಹ್ಞೂ ಸರ್.
ನೀವು ಕಟ್ಟೋದು ಬೇಡ, ಏನಾಗಕ್ಕಲ್ಲ ಆಯ್ತಾ?
ಅವ್ರು ಏನ್ ಮಾಡ್ತಾರ ಸರ್, ನಮ್ಗೆ ಹೆದರಿಕೆ ಹಾಕ್ತಾರ. ನಾವ್ ಅಲ್ಲಿ ಒಯ್ತೇವಿ ಇಲ್ಲಿ ಒಯ್ತೇವಿ, ಅದನ್ನ ಕರ್ಕೊಂಡ್ ಹೋಕ್ಕೇವಿ ಇದನ್ನ ಕರ್ಕೊಂಡ್ ಹೋಕ್ಕೇವಿ ಆಮ್ಯಾಗ.
ಅವರು ಅಮ್ಮ ಯಾರು ಕರ್ಕೊಂಡು ನೀವು ಹೋದ್ರಲ್ಲಮ್ಮ ಕರ್ಕೊಂಡು ಹೋಗುದವರು.
ಹಾ ಸರ್. ಇವಾಗ ನೋಡ್ ಸರ್, ಇವಾಗ ಬರ್ಬೇಕು ನೀವು BO sir ಕಡೆ ಅಂತಂದ್ ಟಾರ್ಚರ್ ಮಾಡ್ಯಾರ ಸರ್ ಇವಾಗ ಇವರು.
ನೀವು ಹೋಗ್ಬೇಡಿ, ಅವ್ರು ಏನ್ ಬೇಕಾದ್ರೆ ಮಾಡ್ಕೊಳ್ಳಿ, ನೀವು ಹೋಗ್ಲಿ, ನೀವು ಹೋಗ್ಬೇಡಿ. ನೀವು ಉಂಟಲ್ಲ, ನೀವು ಇನ್ನು ಮನೆಗೆ ಬಂದ್ರೆ 112ಗೆ ಕಾಲ್ ಮಾಡಿ.
ಹಾ ಸರ್. ಹಾ ಸರ್, 112ಗೆ. ಹಾಂ.
112ಗೆ ಕಾಲ್ ಮಾಡಿ.
ಹಾಂ ಸರ್.
ಅವಾಗ ಅವ್ರು ಕಾಲ್ ರಿಸೀವ್ ಮಾಡ್ತಾರೆ.
ಹಾಂ ಸರ್.
ರಿಸೀವ್ ಆದ ಮೇಲೆ ನೀವು ಅದಕ್ಕೆ ಅವ್ರು ಹೇಳ್ತಾರೆ, ಒಂದು ನಂಬರ್ ಒತ್ತಲಿಕ್ಕೆ ಹೇಳ್ತಾರೆ. ಅದು 8 ನಂಬರ್ ಯಾವುದೋ ಒಂದು ನಂಬರ್ ಎತ್ತಲಿ, ಅವರ ನಂಬರ್ ಒತ್ತಿದ್ರೆ ಆಯ್ತು.
ಹಾಂ ಸರ್.
ಅವಾಗ ಅದು ಪೊಲೀಸ್ ಸ್ಟೇಷನ್ಗೆ ಹೋಗ್ತದೆ ನಮ್ಮ ಕಾಲ್.
ಹ್ಞೂ ಹ್ಞೂ. ಅವರು ನಾವು ಕಂಪ್ಲೇಂಟ್ ಕೊಡ್ತೇವಿ ಏನನ ಅಂತಾರ ಸರ್.
ಅವ್ರ ಅಮ್ಮ ಅವ್ರು ಕೊಡ್ಲಿ ಅಮ್ಮ, ನೀವು ಕೊಡಿ ಅಂತ ಹೇಳಿದೇನಲ್ಲ, ಅವರದ್ದು ಬಿಡಿ, ನೀವು ಕಂಪ್ಲೇಂಟ್ ಕೊಡಿ, ಅವರಿಗೆ ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ಅದಕ್ಕೆ ಯಾವುದೇ ಡಾಕ್ಯುಮೆಂಟ್ ಇಲ್ಲ, ಆಯ್ತಾ?
ಹಾಂ. ಹಾಂ ಸರ್. ಹಾಂ ಸರ್. ಹಾಂ, ಆಮ್ಯಾಗ ಇಲ್ಲೇ ಸಂಘದವ್ರನ್ನ ಎಲ್ಲಾರನು ಕೂಡಿಸಿ, ಇಲ್ಲ ಸಂಘದಾಗ ಎಲ್ಲಾರನು ಕೂಡಿಸ್ತೇವಿ, ನೀವು ಕಟ್ಲಿಲ್ಲ ಅಂದ್ರ ಹಂಗ್ ಮಾಡ್ತೇವಿ ಹಿಂಗ್ ಮಾಡ್ತೇವಿ ಅಂತ.
ಅವ್ರ ಮಾತು ಕೇಳ್ತಾರೆ.
ಅವ್ರು ಏನ್ ಅಮ್ಮ, ಅವ್ರು ಹೇಳ್ಕೊಂಡಿರ್ಲಿ ಅಮ್ಮ, ನೀವೇನ್ ಹೆಸರು ಆಯ್ತಾ?
ಹಾಂ. ಹಾಂ ಸರ್.
ಸರಿನಾ?
ಹಾಂ ಸರ್.
ನಾನಿದ್ದೇನೆ ಆಯ್ತಾ?
ಹಾಂ ಸರ್, thanks.
ಏನಿದ್ರು ನಂಗೆ ಕಾಲ್ ಮಾಡಿ, ಅವ್ರು ಬಂದ್ರೆ ನಂಗೊಂದು ಕಾಲ್ ಮಾಡಿ.
ಹಾಂ ಸರ್, ನಿಮ್ಮ ನಂಬರ್ ಹುಡ್ಕಾತಿದ್ವಿ ಸರ್ ನಾವು, ಇವಾಗ ಸಿಕ್ತು ನೋಡಿ ಸರ್.
ಸರಿ.
ಹಾ, ಇಲ್ಲಿ ಸುತ್ತಮುತ್ತ ಈ ಉತ್ತರ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಹರಳೆ ಮಾಡಿದಾರೆ ಸರ್ ಅವ್ರೀಗ.
ಇಲ್ಲ, ನೀವೇನ್ ಹೆದರ್ಬೇಡಿ, ವಿಡಿಯೋ ಮಾಡಿ. ಮತ್ತೆ ಬಂದ್ರೆ ನೀವೊಂದು 112ಗೆ ಕಾಲ್ ಮಾಡಿ.
ಹಾ ಸರ್.
ನಾನು ಅವ್ರ ಹತ್ರ IM ಹತ್ರ ಹೇಳಿದ್ದೇನೆ.
ಹಾ ಸರ್.
ನೀವು 112ಗೆ ಕಾಲ್ ಮಾಡಿ
ಎಲ್ಲಾರ ಇಲ್ಲಿ ಹೊರಗೆ ಇಬ್ರು.
ಹಾ.
ಆಯ್ತಾ? ನೀವೇನು ಹೆದರ್ಬೇಡಿ, ಇನ್ನೆಲ್ಲೂ ಹೋಗ್ಬೇಡಿ,
ಅಂದ್ರೆ ಈಗ ನಮ್ಗ್ ಬೇಕ್. ಹ್ಞೂ ಸರ್.
ಎಲ್ಲಿ ಕೂಡ ಹೋಗ್ಲಿಕ್ಕಿಲ್ಲ. ಅವ್ರ ಮನೆಗೆ ಬಂದ್ರೆ ಕಾಲ್ ಮಾಡಿ, ಸರಿನಾ?
ಹಾ ಸರ್. ಆಯ್ತು ಆಯ್ತು ಸರ್. ಆಮೇಲೆ ಹಾ, ವಿಡಿಯೋ ಮಾಡ್ತೀನಿ ಸರ್.
ಮನೆಗೆ ಬಂದ್ರೆ ವಿಡಿಯೋ ಮಾಡ್ಬೇಕು.
ಆಮೇಲೆ ಹೊರಗಡೆದಾದ್ರ ಮೇಲೆ ಸಾಲ ತಗೊಂಡು ನಾವು ತುಂಬ್ತಾ ಇದ್ವಿ ಅವ್ರಿಗೆ ಕರೆಕ್ಟ್ ಆಗಿ.
ಹೊರಗಡೆ ಕೊಡಿ, ಹೊರಗಡೆ ಸಾಲ ತೀರಿಸಿ, ಆದ್ರೆ ಧರ್ಮಸ್ಥಳ ಸೊಸೈಟಿ ಹಣ ಕಟ್ಟೋದು ಬೇಡ ಆಯ್ತಾ?
ಹ್ಮ್. ಹಾಂ ಸರ್.
ಅವ್ರು ಬಂದ್ರೆ ನಂಗೊಂದು ಕಾಲ್ ಮಾಡಿ.
ಆಯ್ತು ಸರ್, ಅವ್ರು ಬಂದಾಗ ನಾವು ಮಾಡ್ಕೊಡ್ತೀನಿ. SP ಅವ್ರು ಯಾರೋ ಬರ್ಲಿ, ಅವ್ರ ಜೊತೆ ಮಾಡ್ಕೊಡ್ತೀನಿ ಸರ್.
ಯಾರೇ ಬೇಕಾದ್ರೆ ಬರ್ಲಿ, ನಂಗೆ ಕಾಲ್ ಮಾಡಿ ಆಯ್ತಾ?
ಓಕೆ ಸರ್, ನಮ್ಗೆ ಭಾಳ ಒಳ್ಳೇದ್ ಮಾಡಿದ್ರಿ. ಇಲ್ಲ ಅಂದ್ರೆ ನಾವು ಮಕ್ಕಳು ಹೆಂಡ್ರು ಮಕ್ಕಳು ಸೇರಿ ವಿಷ ಸೇವಿಸ್ಬೇಕಂತ ಮಾಡಿದ್ವಿ ನೋಡಿ ಸರ್ ನಾವೀಗ.
ನೀವು ಅದನ್ನೇನು ವಿಶ್ವಸಿಸುವುದು ಏನು ಬೇಡ, ನೀವು ಆತ್ಮಹತ್ಯೆಯನ್ನು ಮಾಡೋದು ಬೇಡ, ನಿಮ್ಮೊಟ್ಟಿಗೆ ನಾನಿದ್ದೇನೆ, ಸರಿನಾ?
ಹ್ಮ್. ಹಾಂ ಸರ್. ಆಯ್ತು ಸರ್, ಈ ನಂಬರ್ ಇಟ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ ಸರ್ ನಾನು.
ಏನಿದ್ರು ನಂಗೆ ಕಾಲ್ ಮಾಡಿ. ಸರಿ, ಓಕೆ ಓಕೆ.
ಹಾಂ ಸರ್.